ಫಸ್ಟ್ ನಾನು ಪರಿಚಯ ಮಾಡ್ಕೊತೀನಿ. ನನ್ನ ಹೆಸರು ಅಭಿಷೇಕ್ ಅಂತ. ನನ್ನ ಹೆಸರು ಈ ಸಿನಿಮಾದ ಡೈರೆಕ್ಟರ್. ಸೊ ಇದು ನನ್ನ ಫಸ್ಟ್ ಸಿನಿಮಾ. ಸೊ ಇವತ್ತಿಂದ ನನ್ನ ಫಸ್ಟ್ ಸಿನಿಮಾ ಎಲ್ಲ ಜನಗಳ ಮುಂದೆ ಬರ್ತಾ ಇದೆ. ಸೊ ನನಗಂತೂ ಖುಷಿ ಇದೆ, ಯಾಕೆಂದರೆ ಚೆನ್ನಾಗಿ ಮಾಡಿದ್ದೀನಿ ಅನ್ನೋದೊಂದು ಖುಷಿ ಇದೆ. ಸೊ ಸಿನಿಮಾ ಎಲ್ಲರೂ ನೋಡಿ, ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಟ್ಟೆ ಪಡ್ತೀರ, ಆ ಲೆವೆಲ್ಗಿದೆ ನನ್ನ ಸಿನಿಮಾ.
ಸಿನಿಮಾ ನೋಡಿದವರೆಲ್ಲ ಒಂದು ಕ್ವಾಲಿಟಿ ಬಗ್ಗೆ ಮಾತಾಡ್ತಾರೆ, ಅದ್ರ ಬಗ್ಗೆ ಹೇಳೋದು.
ಸರ್, ಕ್ವಾಲಿಟಿನ ಮುಂಚೆನೂ ನಾವು ಡಿಸೈಡ್ ಆಗಿದ್ವಿ ಕ್ವಾಲಿಟಿ ಚೆನ್ನಾಗಿ ಮಾಡಲೇಬೇಕು ಅಂತ. ಯಾಕೆಂದರೆ ಈಗ ಎಲ್ಲ ಸಿನಿಮಾನ ನಾವು ಸ್ಟಾರ್ಟ್ ಮಾಡಿದಾಗ ಒಂದಿರುತ್ತೆ, ಎಂಡ್ ಮಾಡೋ ಅಷ್ಟೊತ್ತಿಗೆ ಕ್ವಾಲಿಟಿ ಬೇರೆ ಥರ ಆಗ್ಬಿಟ್ಟಿರುತ್ತೆ. ನಾವು ಒಂದೆರಡು ವರ್ಷ ಲೇಟಾಗಿ ಬಂದರೂ ಆ ಟೈಮಿಗೆ ಬಂದರೆ ಯಾವ ಥರ ಆಗಿನ ಟ್ರೆಂಡ್ ಇರುತ್ತೋ ಆ ಟ್ರೆಂಡಿಗೆ ಮ್ಯಾಚ್ ಮಾಡೋಣ ಅಂತ ಕ್ವಾಲಿಟಿ ಎಲ್ಲ ತುಂಬ ಅಚೀವ್ ಮಾಡಿದ್ವಿ ಸರ್. VFX ಆಗಲಿ, ಆಮೇಲೆ ಟೆಕ್ನಿಕಲಿ ಆಗಲಿ, ಸೌಂಡಿಂಗ್ ಆಗಲಿ, ಎಲ್ಲ ಎಲ್ಲ ರೀತಿಲೂ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ.
ಸರ್, ದೀಕ್ಷಿತ್ ಸರ್ನ ಕನ್ನಡದಲ್ಲೇ ಉಳಿಸ್ಕೋತೀರಾ ಸರ್ ಈ ಸಿನಿಮಾ?
ಅದೇ, ಅದು ಜನಗಳ ಮೇಲೆ ಡಿಪೆಂಡ್ ಆಗುತ್ತೆ.
ಉಳಿಸ್ಕೋತಾರ ಕನ್ನಡದಲ್ಲಿ?
ಹಾಂ,
ಕನ್ನಡಿಗರು ಉಳಿಸ್ಕೋತಾರ ಅಂತ ನಿಮ್ಮ ಪ್ರಕಾರ?
ಉಳಿಸ್ಕೊಂತಾರೆ ಸರ್. ಯಾಕೆಂದರೆ ಇವ್ರು ಎಲ್ಲರೂ ಹೋಗ್ಬಿಟ್ರೆ ನಾನು ಯಾರಿಗೆ ಮಾಡೋಣ? ನೋಡೋಣ ಈ ಸಿನಿಮಾ ಹೆಂಗಾಗುತ್ತೆ, ಅವ್ರಿಗೂ ಆ ಒಪಿನಿಯನ್ ಚೇಂಜ್ ಆದರೆ ಇಲ್ಲೇ ಇರ್ತಾರೆ, ಅಲ್ಲಿ ಹೋಗ್ತಾರೆ, ನೋಡೋಣ.
ಸರ್, ಬಿಸ್ನೆಸ್ ವೈಸ್ ಮಾತಾಡೋದಂದ್ರೆ ಎಷ್ಟು ಸೇಫ್ ಇದ್ದೀರಾ ಸರ್?
ಸರ್, ಬಿಸ್ನೆಸ್ಸು ಆಪ್ಷನ್ ಇದ್ವು, ಬಟ್ ನಾವು ಸಿನಿಮಾ ಥಿಯೇಟ್ರಿಕಲ್ ಬಂದೇ ನೋಡೋಣ ಅಂತ ಇದ್ದೀವಿ.
ನೆಕ್ಸ್ಟ್ ಯಾವ ಥರ ನೆಕ್ಸ್ಟ್ ಪ್ರಮೋಷನ್ಸು ಅಥವಾ ಯಾವ ಥರ ಪ್ಲಾನ್ ಇದೆ?
ಸರ್, ಅದೇ ಪ್ರಮೋಷನ್ನು ಈಗೆಲ್ಲ ಬೆಂಗಳೂರು ಸ್ಟಾರ್ಟ್ ಮಾಡಿದ್ವಿ. ಈಗ ಸ್ವಲ್ಪ ಆಚೆ ಎಲ್ಲ ಮಾಡ್ಕೊಂಬಂದ್ವಿ, ಎಷ್ಟಾಗುತ್ತೆ ಅಷ್ಟು ನಮಗಿರೋ ಟೈಮಲ್ಲಿ. ಮೈಸೂರು ಮಾಡಿದ್ವಿ, ದಾವಣಗೆರೆ ಮಾಡಿದ್ವಿ, ಇವತ್ತಿಂದ ಬೆಂಗಳೂರು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಆಲ್ಮೋಸ್ಟ್ ಎಲ್ಲರನ್ನೂ ರೀಚ್ ಮಾಡೋಕ್ಕೆ ನಾವು ಟ್ರೈ ಮಾಡ್ತಿದ್ದೀವಿ ಎಷ್ಟಾಗುತ್ತೆ ಅಷ್ಟು. ಸೊ ಸಿನಿಮಾ ಕಂಟೆಂಟ್ ಆಲ್ರೆಡಿ ನಾವು ಒಂದಷ್ಟು ಬಿಟ್ಟಿದ್ದೀವಿ, ಅದು ನೋಡ್ಕೊಂಡು ಎಷ್ಟು ಜನ ಬರ್ತಾರೆ, ನಾವು ಇನ್ನೇ ಎಷ್ಟು ಜನ ತಲುಪಿಸ್ಬೇಕು ಅನ್ನೋದು ನೋಡೋಣ.
ಬೇರೆ ಕಡೆನೂ ದೀಕ್ಷಿತ್ ಸರ್ಗೆ ಸ್ವಲ್ಪ ತೆಲುಗು ಇದರಲ್ಲಿ ತುಂಬಾ ಇದು ಬಂದಿದೆ, ಗರ್ಲ್ ಫ್ರೆಂಡ್ ಅಂತಲ್ಲ, ಆ ಕಡೆ ಏನಾದ್ರು ರಿಲೀಸ್ ಪ್ಲಾನ್ ಇದೆಯಾ?
ಹಾಂ. ಸರ್, ಎರಡು ಆ್ಯಕ್ಚುಲಿ ಕನ್ನಡ ತೆಲುಗು ಎರಡೂ ತಲೆಯಲ್ಲಿ ಇಟ್ಕೊಂಡೆ ಮಾಡಿದ್ದು.
ತೆಲುಗು?
ಅಂದರೆ ಕಂಟೆಂಟ್ ರೆಡಿ ಇದೆ, ಫಸ್ಟ್ ಕನ್ನಡ ಮುಗಿಸಿ ತೆಲುಗುಗೆ ನೋಡೋಣ ಅಂತ.
ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ಫಸ್ಟ್ ಡೇ ನಮ್ಮ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಎಲ್ಲರೂ ಥಿಯೇಟ್ರಲ್ಲಿ ಕೂತು ಸಿನಿಮಾ ನೋಡ್ತಾ ಇದ್ದಾರೆ. ಜನರು ನೋಡೋಕ್ಕೇನೆ ಖುಷಿ ಆಗುತ್ತೆ ಥಿಯೇಟ್ರಲ್ಲಿ. ಅದು ಹೌಸ್ಫುಲ್ ಶೋಸ್ ನೋಡೋಕ್ಕೆ ಇನ್ನೂ ಖುಷಿ ಆಗ್ತಾ ಇದೆ. ನಾವು ಇನ್ಫ್ಯಾಕ್ಟ್ ಥರ್ಸ್ಡೇ ರಿಲೀಸ್ ಮಾಡಿದ್ವಿ. ಏನೋ ಒಂದು ಸ್ವಲ್ಪ ಡೌಟ್ ಇತ್ತು, because business day ಆಗಿರೋದ್ರಿಂದ ಜನರು ಬರ್ತಾರೋ ಇಲ್ವೋ ಅಂತ. ಬಟ್ ಹೌಸ್ಫುಲ್ ಶೋಸ್ ನಡೀತಾ ಇದೆ ಒಳಗಡೆ. ಸೊ ತುಂಬಾ ಖುಷಿ ಆಗ್ತಾ ಇದೆ. ಆ್ಯಂಡ್ ಫಸ್ಟ್ ಹಾಫ್ ಇನ್ಫ್ಯಾಕ್ಟ್ ನಾನು ಅವ್ರ ಜೊತೆನೇ ಕೂತು ಫುಲ್ ನೋಡಿದ್ದೆ ಆ್ಯಂಡ್ ತುಂಬ ಎಂಜಾಯ್ ಮಾಡ್ತಾ ಇದ್ರು. ಆ್ಯಂಡ್ ಸೆಕೆಂಡ್ ಹಾಫ್ ಕೂಡ ತುಂಬಾ ಇಷ್ಟ ಆಗಿದೆ ಎಲ್ಲರಿಗೂ. ಕ್ಲೈಮ್ಯಾಕ್ಸ್ ಕ್ರೇಜಿ ಇಷ್ಟ ಆಗ್ತಾ ಇದೆ. ಸೊ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಎಲ್ಲೋ ಒಂದು ಕಡೆ, because ಏನೋ ಒಂದು ಬಿಲೀಫ್ ಇಟ್ಟು ಏನು ಈ ಮೂವಿಯನ್ನು ಮಾಡಿದ್ವಿ, ಅದು ಜನರಿಗೆ ಇಷ್ಟ ಆಗ್ತಿದೆ. ಇಲ್ಲಿ ತನಕ ಜನರು ತುಂಬಾ ಪ್ರೀತಿ ಕೊಟ್ಟಿದ್ದಾರೆ ನನ್ನ ಸಿನಿಮಾಗಳಿಗೆ. ಆ್ಯಂಡ್ ಈಗ ಇನ್ನೊಮ್ಮೆ ಒಂದು ಹೊಸ ಚಿತ್ರತಂಡ, ಒಂದು ಹೊಸ ಪ್ರಯತ್ನದ ಜೊತೆಗೆ ಅವ್ರ ಮುಂದೆ ನಿಂತಿದ್ದೀನಿ. ಆ್ಯಂಡ್ ಆ ಪ್ರಯತ್ನ ಕೂಡ ಅವ್ರಿಗೆ ಇಷ್ಟ ಆಗ್ತಿದೆ ಅಂತ ತುಂಬಾ ಖುಷಿ ಆಗ್ತಾ ಇದೆ.
ಸರ್, ನಿಮ್ಮ ಪಾತ್ರಕ್ಕೆ ಒಳ್ಳೆ ರೆಸ್ಪಾನ್ಸ್ ಬಂತು.
ಏನನ್ಸುತ್ತೆ?
ತುಂಬಾನೇ ಒಂದು ವಿಭಿನ್ನವಾದಂಥ ಪಾತ್ರ ಇದು. ತುಂಬಾನೇ ಮೆಚೋರ್ಡ್ ಆದಂಥ, ತುಂಬಾನೇ ಪಾಯ್ಸ್ಡ್, ಅಂದರೆ ಎಷ್ಟು ಕಮ್ಮಿ ಆಗುತ್ತೋ ಅಷ್ಟು ಕಮ್ಮಿ ಎಕ್ಸ್ಪ್ರೆಸ್ ಮಾಡಬೇಕಿತ್ತು ನನಗೆ. ಆ್ಯಂಡ್ ನಿಜ ಜೀವನದಲ್ಲಿ ಒಂದು ಸ್ವಲ್ಪ ಜಾಸ್ತಿ ಎಕ್ಸ್ಪ್ರೆಸಿವ್ ನಾನು. ಆ್ಯಂಡ್ I loved playing ಈ ರೋಲು, ಅರ್ಪಿತಾಂದ ರೋಲ್ ಏನಿದೆ ಅದು, because ಒಂದು ಚಾಲೆಂಜ್ ಥರ ತೊಗೊಂಡಂಥ ರೋಲು. ಪ್ರತಿಯೊಂದು ಸಿನಿಮಾದಲ್ಲೂ ಒಂದು ಬೇರೆ ರೀತಿಯಾದಂಥ ಪಾತ್ರ ಮಾಡಬೇಕು, ಬೇರೆ ಬೇರೆ ಜಾನರ್ಸನ್ನು ಮಾಡಬೇಕು ಅಂತ ಅಂದ್ಕೊಂಡು ಎತ್ಕೊಂಡಂಥ ಪಾತ್ರ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ. ಆ್ಯಂಡ್ ಆ ಟೈಮಲ್ಲಿ ಇನ್ಫ್ಯಾಕ್ಟ್ ನಂಗೆ ಬರ್ತಿದ್ದ ಸಿನಿಮಾಗಳೆಲ್ಲದೂ bubbly roles, curly hair, bubbly roles, curly hair, ಅದೇ ಥರ ಬರ್ತಾ ಇತ್ತು. ಆ್ಯಂಡ್ ಅಂಥ ಟೈಮಲ್ಲಿ ಒಂದು ಬೇರೆನೇ ರೀತಿ ಜಾನರ್, ಬೇರೆನೇ ರೀತಿ ಪಾತ್ರ ತಂದುಕೊಟ್ಟಿದ್ದು ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ. ಸೊ ತುಂಬಾ ಖುಷಿ ಇದೆ. ಜನರು ಹೇಗೆ ತೊಗೊತಾರೆ ಅನ್ನೋದು ಎಲ್ಲೋ ಒಂದು ಕಡೆ ಒಂದು ನರ್ವಸ್ನೆಸ್ ಇತ್ತು, ಬಟ್ ತುಂಬಾ ಇಷ್ಟಪಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಏನು ಮೇಡಮ್ ಒಂದೇ ಸಾರಿ ಹಾಕಿದ್ದೀರಾ ಅಂತೆಲ್ಲ ಹೇಳ್ತಾ ಇದ್ದಾರೆ. ಸೊ ಖುಷಿ ಆಗ್ತಾ ಇದೆ ಅವರಷ್ಟು ಓಪನ್ ಆರ್ಮ್ಸ್ ಜೊತೆಗೆ ಎಲ್ಲ ಪಾತ್ರಗಳನ್ನ ಆ್ಯಂಡ್ ಇಡೀ ಚಿತ್ರನ ಒಪ್ಕೋತಾ ಇರೋದು ತುಂಬಾನೇ ಖುಷಿ ಆಗ್ತಾ ಇದೆ.
ನಿಮಗೆ ಯಾರು ಬೆಸ್ಟ್ ರಿವ್ಯೂ ಅಂತ ಕೊಟ್ಟಾರೆ, ಏನಂತ ಕೊಟ್ಟರು, ಯಾರು?
ಅದು ತುಂಬಾ ಇದೆ, ಒಂದು ಎರಡು ಹೇಳಕ್ ಹೋದ್ರೆ ತುಂಬಾನೇ ಕಷ್ಟ ಆಗುತ್ತೆ. ಕನಕನ ಪಾತ್ರದಿಂದ ಹಿಡಿದು ನನ್ನ ಪಾತ್ರ ಆ್ಯಂಡ್ ಪ್ರತಿಯೊಂದು ಪಾತ್ರನೂ ಹೇಗೆ ಬರ್ದಿದ್ದಾರೆ ಅಂತಂದ್ರೆ ಎಲ್ಲ ಪಾತ್ರ ಕೂಡ ಏನೋ ಒಂದು ಪ್ರಾಮಿನೆನ್ಸ್ ಇದೆ. It is there for a reason. So ಎಲ್ಲ ಪಾತ್ರನೂ ತುಂಬಾ ಇಷ್ಟಪಡ್ತಾ ಇದ್ದಾರೆ. ಕ್ಲೈಮ್ಯಾಕ್ಸ್ ತುಂಬಾನೇ ಚೆನ್ನಾಗಿದೆ ಅಂತ ತುಂಬಾ ಜನ ಹೇಳಿದ್ರು. ಆ್ಯಂಡ್ ಒಂದು ಟ್ವಿಸ್ಟ್ ಇದೆ ಇಂಟರ್ವಲ್ ಟೈಮಲ್ಲಿ, ಅದನ್ನ ನಾನು ಈಗಲೇ ಬಿಟ್ಕೊಡೋಕ್ಕಾಗಲ್ಲ. ಅವರೆಲ್ಲರೂ ಹೇಳ್ತಿದ್ರು, I mean ಇದು ನಾವು ಇಮ್ಯಾಜಿನ್ ಕೂಡ ಮಾಡ್ಕೊಂಡಿರ್ಲಿಲ್ಲ, I mean ಹೀಗಾಗುತ್ತೆ ಅಂತ. ಸೊ ಥ್ರೂ ಔಟ್ the movie ನನ್ನ ಪಾತ್ರ ಅಂತ ತಗೊಂಡ್ರೆ ಕೂಡ ತುಂಬಾನೇ ಲೇಯರ್ಸ್ ಇದೆ ಆ್ಯಂಡ್ ತುಂಬಾನೇ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಜೊತೆಗೆ ಓಪನ್ ಆಗ್ತಾ ಹೋಗುತ್ತೆ through out the movie. And ಅದೆಲ್ಲ ಅವ್ರಿಗೆ ತುಂಬಾನೇ ಇಷ್ಟ ಆಗ್ತಾ ಇದೆ.
Back to back movie release ಮೇಲೆ ರಿಲೀಸ್ ಆಗ್ತಾ ಇದೆ ನಮ್ಮ ಸಿನಿಮಾಗಳು. ಈ ವರ್ಷದಲ್ಲಿ ಆಲ್ರೆಡಿ ಎರಡು ಸಿನಿಮಾ ಬಂದಿದೆ. ಇನ್ನು ಎಷ್ಟು ಸಿನಿಮಾಗಳು ಬಾಕಿ ಇದೆ ಈ ವರ್ಷದಲ್ಲಿ?
ಇಲ್ಲ, ಈ ವರ್ಷ ಇದೇ ಲಾಸ್ಟು, ಇನ್ನು ನೆಕ್ಸ್ಟ್ ಇಯರಿಗೆ. ಸೊ ಒಂದು ವರ್ಷ, ಈ ವರ್ಷನ ಒಂದು ಬ್ಯಾಂಕ್ ಜೊತೆಗೆ, ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಜೊತೆಗೆ ಎಂಡ್ ಮಾಡ್ತಾ ಇದ್ದೀವಿ. X and Y release ಆಗಿತ್ತು, ಅದ್ರ ನಂತರ ಮಾರುತ ರಿಲೀಸ್ ಆಯಿತು ಆ್ಯಂಡ್ ಈಗ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ. ಇನ್ಫ್ಯಾಕ್ಟ್ ಮೂರು ಸಿನಿಮಾ ಅಂತ ತೊಗೊಂಡ್ರೆ ಮೂರೂ ಬೇರೆ ಜಾನರ್ ಸಿನಿಮಾಗಳನ್ನು ಎತ್ಕೊಂಡಿದ್ದೆ ನಾನು. ಆ್ಯಂಡ್ ಮೂರರಲ್ಲೂ ನನ್ನ ಪಾತ್ರ ತುಂಬಾ ಬೇರೆ ರೀತಿ ಇತ್ತು. ಹೋಪ್ಫುಲಿ ಆಡಿಯನ್ಸ್ ಎಲ್ಲ ಪಾತ್ರಗಳನ್ನ ಇಷ್ಟಪಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. X and Y ಕೂಡ ನೋಡಿ ಅವ್ರು ಇಷ್ಟಪಟ್ಟಿದ್ರು, ಮಾರುತ ಕೂಡ ನೋಡಿ ಈಗ ಎಲ್ಲ ಆಡಿಯನ್ಸ್ ಎಲ್ಲ ಇಷ್ಟಪಡ್ತಾ ಇದ್ದಾರೆ. ಆ್ಯಂಡ್ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಇನ್ನೂ ಚೆನ್ನಾಗಿ ಓಡ್ತಾ ಇದೆ. ಇವತ್ತು first day, so let's see, fingers crossed.
Sir, ನೀವೇನು ಕ್ವಶನ್?
<laughs> Thank you, thank you.
next ಯಾವ್ದೆಲ್ಲ ಪ್ರಾಜೆಕ್ಟ್ ನಿಮ್ಮ ಕಡೆಯಿಂದ ಎಕ್ಸ್ಪೆಕ್ಟ್?
ಮುಂದಿನ ವರ್ಷಕ್ಕೆ ಇನ್ನೆರಡು ಸಿನಿಮಾ ರೆಡಿ ಇದೆ. ಒಂದು ನಿರೂಪ್ ಭಂಡಾರಿ ಅವ್ರ ಜೊತೆಗೆ ಸತ್ಯ ಸನ್ ಆಫ್ ಹರಿಶ್ಚಂದ್ರ ರೆಡಿ ಇದೆ. ಇನ್ನೊಂದು ಅಜಯ್ ರಾಜ್ ಸರ್ ಜೊತೆಗೆ ಒಂದು ಸಿನಿಮಾ ಕೂಡ ರೆಡಿ ಇದೆ, ರಿಲೀಸಿಗೆ ರೆಡಿ ಇದೆ. ಇನ್ನೆರಡು ಸಿನಿಮಾಗಳದ್ದು ಶೂಟಿಂಗ್ ನಡೀತಾ ಇದೆ. So yes, <laughs> next year first ಹಾಫಲ್ಲಿ I guess ಎರಡು ಸಿನಿಮಾ ಫಾರ್ ಶೋರ್ ರಿಲೀಸ್ ಆಗುತ್ತೆ. ಇನ್ನೆರಡು ಸಿನಿಮಾ ಶೂಟಿಂಗ್ ನಡೀತಾ ಇರೋದು ಗೊತ್ತಿಲ್ಲ, ಪ್ಲಾನ್ ಮಾಡಿದ್ಮೇಲೆ ಪಕ್ಕ ಹೇಳ್ತೀನಿ. Thank you so much, thank you.
ಎಲ್ಲರಿಗೂ ನಮಸ್ಕಾರ. ಕೇಳ್ತೀರಾ?
ಸರ್, ಅಲ್ಲ, ಅದೇ ಬ್ಯಾಕ್.
Bank of Bhagyalakshmi ರಿಲೀಸ್ ಆಗಿದೆ, ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ, ಭಾಳ ಖುಷಿ ಆಗ್ತಿದೆ. ಜನಗಳ ರಿಯಾಕ್ಷನ್ ನೋಡೋದು, ಆಮೇಲೆ ಸಣ್ಣ ಸಣ್ಣ ನನ್ನ ಪಂಚಸ್ಗೆ, ಸಣ್ಣ ಸಣ್ಣ ಡೈಲಾಗಿಗೆ ನಗ್ತಾ ಇದ್ದಾರೆ, ಅದು ಭಾಳ ಖುಷಿ ಕೊಡ್ತಾ ಇದೆ. ಏನು ಅಂದ್ಕೊಂಡಿದ್ವೋ, ಏನು ಇಂಪ್ರೂವೈಸ್ ಮಾಡಿದ್ವೋ ಎಲ್ಲನೂ ಖುಷಿ ಪಡ್ತಾರೆ. ಆಮೇಲೆ ನಮ್ಮ ಡೈರೆಕ್ಟರ್ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ, ಎಲ್ಲೂ ಬೋರ್ ಆಗದಿರಂಗೆ. ಈಗ ಜನ ಏನು ಹೇಳ್ತಾರೆ, ಮೊನ್ನೆ ಫಸ್ಟ್ ಡೇ ನಾವು ಮೈಸೂರಲ್ಲಿ ಪ್ರೀಮಿಯರ್ ಮಾಡಿ, ಅಲ್ಲಿಂದ ಇಲ್ಲಿವರೆಗೂ ದಾವಣಗೆರೆ, ಇವತ್ತೊಂದು ಶೋ, ನಿನ್ನೆ ಬೆಂಗಳೂರಲ್ಲಿ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ.
ಬೆಂಗಳೂರು ಮಿರಾಜ್.
ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ, ಭಾಳ ಖುಷಿ ಆಗ್ತಾ ಇದೆ.
ಎಲ್ರಿಗೂ ನಮಸ್ಕಾರ. ನೀವೇ ನೋಡ್ತಾ ಇರೋ ರೆಸ್ಪಾನ್ಸ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಒಂದು ಕಾಮಿಡಿ ಎಂಟರ್ಟೈನ್ಮೆಂಟ್ ಅಂತ ಈ ಸಿನಿಮಾ ಹೇಳ್ಬೋದು. ಅದ್ರ ಜೊತೆಗೆ ಇದು ಎಕ್ಸ್ಪೆರಿಮೆಂಟಲ್ ಆಗಿ ಮಾಡಿದ್ದಾರೆ. ಮತ್ತು ನಮ್ಮ ಅಭಿ ಸರ್ ಬ್ಯೂಟಿಫುಲ್ ಆಗಿ ಸ್ಕ್ರೀನ್ ಪ್ಲೇ ಬರ್ತಿದ್ದಾರೆ. ಮತ್ತು ನಿಮಗೆ ಕ್ಲೈಮ್ಯಾಕ್ಸ್ ನೋಡಿದ್ರೆ ಇನ್ನೂ ಡಿಫ್ರೆಂಟ್ ಆಗಿದೆ. ಆಮೇಲೆ ನಾನು ಇದನ್ನು ಆಲ್ಮೋಸ್ಟ್ ಎಷ್ಟೊಂದು ಇಂಟರ್ವ್ಯೂ ಹೇಳಿದ್ದೀನಿ, ಬ್ಯಾಂಕ್ ಬಗ್ಗೆ ಬಂದಿರುವಂಥ ನಮ್ಮ ಕನ್ನಡ ಸಿನಿಮಾಗಳು ಸ್ವಲ್ಪ ಕಮ್ಮಿ ಇದ್ದಾವೆ. ಹಾಗೆ ಅದನ್ನು ಹೈಸ್ಟ್ ಅಂತ ಹೋದ್ರೂ ಅದನ್ನು ಕಾಮಿಡಿಯಾಗಿ ಹೆಂಗೆ ತೋರಿಸ್ಬೋದು ಅಥವಾ ಒಂದು ಸಿಚುಯೇಷನಲ್ ಆಗಿ ಹೆಂಗೆ ತೋರಿಸ್ಬೋದು, ಒಂದು ಸಟೈರ್ ಕಾಮಿಡಿ ಇದೆ. ಜನದ ರೆಸ್ಪಾನ್ಸ್ ನೀವು ಅಲ್ಲೇ ನೋಡ್ತಾ ಇದ್ದೀರಾ. ಮೊನ್ನೆ ಮೈಸೂರಲ್ಲಿ ಮಾಡಿದ್ವಿ, ಬಹಳ ಖುಷಿ ಪಟ್ಟರು. ಹಾಗೆ ಸಿನಿಮಾ ಇನ್ನೂ ಚೆನ್ನಾಗಿ ಹೋಗ್ತಾ ಇದೆ. ನೀವೆಲ್ಲ ನಮ್ಮ ಸಪೋರ್ಟ್ ಬೇಕೇ ಬೇಕು, ನೀವೆಲ್ಲ ಜಾಸ್ತಿ ಪುಷ್ ಮಾಡಬೇಕು, ಜನ ಬಂದು ಥಿಯೇಟರ್ ನೋಡಬೇಕು. ಹಾಗೆ ನೀವು ನೋಡಿದ್ದೀರಾ ಅಂತ ನಾನು ಅನ್ಕೋತೀನಿ. Thank you so much.
Heist ಬಗ್ಗೆ ಸಿನಿಮಾ ಬಂದಿದೆ ನಮ್ಮ ಕನ್ನಡದಲ್ಲಿ, ಬಟ್ ಇಷ್ಟು ಕಾಮಿಡಿಯಾಗಿ ಬಂದಿಲ್ಲ.
ಬಂದಿದೆ, ಆದರೆ ಅದು ನಮ್ಮ ವಿಷ್ಣುದಾದ ಮಾಡಿರೋದು ನಿಷ್ಕರ್ಷ ಇದರಲ್ಲಿ.
ನವಗ್ರಹ, ಗಂಡ ಬೇರುಂಡ ಎಲ್ಲ ಬಂದಿದೆ, ನಿಷ್ಕರ್ಷ. ಬಟ್ ಒಂದು ಫನ್ ರೀತಿಯಲ್ಲಿ ಇಡೀ ಸಿನಿಮಾ ಎಂಗೇಜ್ ಮಾಡಿಕೊಂಡು, ಅದ್ರ ಮಧ್ಯ ಸುಮಾರು ನಿಮಗೆ ರೈತರದ್ದು ವಿಷಯ ಬರುತ್ತೆ, ಬ್ಯಾಂಕ್ದು, ಪೊಲಿಟಿಕ್ಸು, ಎಲ್ಲ ವಿಷಯನೂ ಎಷ್ಟು ಫನ್ನಾಗಿ ಹೇಳ್ಬೇಕು, ಎಂಟರ್ಟೈನಿಂಗ್ ವೇನಲ್ಲಿ ಹೇಳಿದ್ದಾರೆ.
ಸೊ ಅದೆಲ್ಲ ತುಂಬ ಸೀರಿಯಸ್ ಇತ್ತು. ಎಸ್, ಪೊಲಿಟಿಕ್ಸ್.
ಅದು ಭಾಳ ನಮಗೆ ಆಸ್ ಆಡಿಯನ್ ಆಗಿ ನೋಡಿದ್ರು ಭಾಳ ಸಂತೋಷ ಆಗುತ್ತೆ.
ಇದು ಬರೀ ಎಂಟರ್ಟೈನ್ಮೆಂಟ್ ಅಷ್ಟೇ, ನಾವು ಯಾವ ಪೊಲಿಟಿಕ್ಗೂ ಇದಕ್ಕೂ ಏನು ಸಂಬಂಧ ಇಲ್ಲ. ಇದು just one of the scenarios ನಾವು ತೋರಿಸ್ತಾ ಇರೋದು ಅಂತ ಹೇಳ್ಬೋದು.
ಓವರ್ ಆಲ್ ಚೆನ್ನಾಗಿದೆ ಮೂವಿ. ಬಂದು ಥಿಯೇಟ್ರಲ್ಲೇ ನೋಡಿ, ನಮ್ಮ ಕನ್ನಡ ಸಿನಿಮಾನ ಸಪೋರ್ಟ್ ಮಾಡಿ ಅಷ್ಟೇ. ನಿಮ್ಮ ಆಶೀರ್ವಾದನೂ ಇರಲಿ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ. Thank you.
Sir, BOB release ಆಗ್ತದೆ ಎಲ್ಲ ಕಡೆ.
ಹೇಗೆ ಬರ್ತಿದೆ ರೆಸ್ಪಾನ್ಸ್?
ಚೆನ್ನಾಗಿದೆ. ಇವಾಗ ತಾನೇ ರಿಲೀಸ್ ಆಗಿದೆ, ಇವತ್ತು ತಾನೇ ಮಾಡಿರೋ ಪ್ರೀಮಿಯರ್ ಶೋಸು. ಅದರಿಂದ ಒಂಚೂರು ನಿಧಾನಕ್ಕೆ ಜನರಿಗೆ ತಲುಪಿ, ನಿಧಾನಕ್ಕೆ ಥಿಯೇಟ್ರು ಒಂದೊಂದೇ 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 ಜನ ಬರ್ತಾ ಇದ್ದಾರೆ. ಮಿನಿಮಮ್ ಕೆಪಾಸಿಟಿ ಆಗ್ತಾ ಇದೆ. ಇವತ್ತು ವಿಕ್ಟ್ರಿಲಿ ಆಲ್ಮೋಸ್ಟ್ ಹೌಸ್ಫುಲ್ ಶೋ ಆಗಿದೆ. ಸೊ ಖುಷಿ ಇದೆ, ಬಟ್ ಇನ್ನೂ ಹೆಚ್ಚಿನ ಜನರಿಗೆ ತಲುಪಬೇಕು. ಅದಕ್ಕೆಲ್ಲ ನಿಮ್ಮ ಸಹಾಯ ಬೇಕು ಇವಾಗ.
ಸೊ ಕಾಮಿಡಿ ಜೊತೆಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದೀರಾ ಸರ್. ನೋಡಿದವರೆಲ್ಲ ಏನು ಹೇಳ್ತಾರೆ?
ನೋಡಿದವ್ರಿಗೆಲ್ಲ ಇಷ್ಟ ಆಗಿದೆ ಸಿನಿಮಾ. ತುಂಬ ಮಜಾ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ತುಂಬ ಮಕ್ಕಳನ್ನ ಕರ್ಕೊಂಡ್ ಬರ್ತಾ ಇದ್ದಾರೆ, ಫ್ಯಾಮಿಲಿನ ಕರ್ಕೊಂಡ್ ಬರ್ತಾ ಇದ್ದಾರೆ. ಸೊ ಖುಷಿ ಆಗ್ತಾ ಇದೆ. ಬಟ್ ಹೆಚ್ಚಿಗೆ ಜನರಿಗೆ ತಲುಪೋದು ಬಹಳ ಮುಖ್ಯ. ಸೊ ಎಸ್,
ಕ್ವಾಲಿಟಿ ಜೊತೆಗೆ ಮ್ಯೂಸಿಕ್ ಆಗಿರ್ಬೋದು, ಎಲ್ಲದರಲ್ಲೂ ಸಿನಿಮಾ ಪ್ಲಸ್ ಪಾಯಿಂಟ್ ಆಗಿದೆ ಸರ್. ಜನಗಳಿಗೆ ಏನು ಹೇಳ್ತೀರಾ?
ಅಂದರೆ ಸಿನಿಮಾ ಎಲ್ಲ ಡಿಪಾರ್ಟ್ಮೆಂಟು ವರ್ಕ್ ಆಗಬೇಕು, ಒಂದು ಸಿನಿಮಾ ವರ್ಕ್ ಆಗಬೇಕು ಅಂತಂದರೆ. ಆ್ಯಂಡ್ ಎಲ್ಲ ಡಿಪಾರ್ಟ್ಮೆಂಟ್ಗೂ ಅದು ಏನೇನು ಸೌಕರ್ಯಗಳು ಕೊಡಬೇಕು ಅದನ್ನು ಕೊಡಬೇಕಾಗತ್ತೆ. ನಿರ್ಮಾಪಕರು ಒಂದು ಒಳ್ಳೆ ಬಜೆಟ್, ದೊಡ್ಡ ಬಜೆಟಲ್ಲೇ ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ಮ್ಯೂಸಿಕ್ ತುಂಬ ಅದ್ಭುತವಾಗಿ ವರ್ಕ್ ಆಗಿದೆ, ಸೀನ್ಸ್ಗಳು ವರ್ಕ್ ಆಗಿದೆ, ಆ್ಯಕ್ಟರ್ಸ್ಗಳು ದೊಡ್ಡ ಬಳಗನೇ ಇದೆ, ಪರ್ಫಾರ್ಮೆನ್ಸ್ ಅದ್ಭುತವಾಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಸೊ ಎಲ್ಲ ಜನರಿಗೆ ಹೇಳೋದು, ಕೆಲಸಗಳು ನೋಡಿದ್ದೀರಾ, I think ನಮಗೂ ತುಂಬ ಮಳೆಗಾಲ ಆಯ್ತು ಇವಾಗ. ಸೊ ಜನ ಸಿನಿಮಾ ಚೆನ್ನಾಗಿದ್ದರೆ, ಜನ ಸಿನಿಮಾ ಇಷ್ಟ ಆದರೆ ಡೆಫಿನೆಟ್ಲಿ ಥಿಯೇಟ್ರಿಗೆ ಬರ್ತಾರೆ. ಬಟ್ ಏನಾಗ್ತಿದೆ, ಸುಮಾರು ಸಿನಿಮಾಗಳು ಇರೋದ್ರಿಂದ ಎಲ್ಲೋ ಒಂದು ಕಡೆ ಕಳೆದೋಗ್ತಾ ಇದೆಯೇನೋ ಅಂತ ಅನಿಸುತ್ತೆ ಕೆಲವು ಸತಿ. ಬಟ್ ಅಫ್ಕೋರ್ಸ್ ಇವತ್ತು ಇವಾಗ ಶುರು ಆಗಿರೋದು, ಅಲ್ಲಲ್ಲಲ್ಲಿ ಒಂದಿಷ್ಟು ಶೋಸ್ಗಳು ಚೆನ್ನಾಗಿ ಆಗ್ತಾ ಇದೆ. ಸೊ ಅದೆಲ್ಲ ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಆಗಿ ನಾಳೆಗೆ ನಾಡ್ದಿಗೆ ನಮಗೆ ಕನ್ವರ್ಟ್ ಆಯಿತು ಅಂತಂದರೆ I think cinema will definitely do good ಅಂತ ಅನಿಸುತ್ತೆ. ಆ್ಯಂಡ್ ಎಲ್ರಿಗೂ ಹೇಳೋದು, ಇಡೀ ಫ್ಯಾಮಿಲಿ ಬಂದು ಕುತ್ಕೊಂಡು ನೋಡುವಂಥ ಸಿನಿಮಾ, ಮಕ್ಕಳನ್ನ ಕರ್ಕೊಂಬಂದು ನೋಡುವಂಥ ಸಿನಿಮಾ. ಎಸ್ಪೆಷಲಿ ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ ಆ್ಯಂಡ್ ತುಂಬ ವಯಸ್ಸಾದವರು ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಎಲ್ಲರನ್ನೂ ಕರ್ಕೊಂಬಂದು ನೋಡುವಂಥ cinema. Give it a try. ಒಂದು ಈ ವೀಕೆಂಡು ಫ್ರೀಯಾಗಿದ್ದಾಗ ಯಾವುದೋ ಸಿನಿಮಾ ನೋಡಬೇಕು ಅಂತಂದಾಗ ಒಂದು ಸಿನಿಮಾ ನೋಡಿ. ನನ್ನೆಲ್ಲೋ ಮೊನ್ನೆ ಹೇಳೋದು ಕೇಳ್ತಾ ಇದ್ದೆ, ನವಂಬರ್ ತಿಂಗಳಲ್ಲಿ ಬರೀ ನವಂಬರ್ 1ನೇ ತಾರೀಕು ಮಾತ್ರ ನಾವು ಕನ್ನಡದವರು ಅಂತ ಹೇಳಿ ಫ್ಲ್ಯಾಗ್ ಹಾಯ್ಸ್ಟ್ ಮಾಡಿ ಸ್ವೀಟ್ ತಿನ್ನೋದಲ್ಲ. ಅಟ್ಲೀಸ್ಟ್ ಕನ್ನಡಕ್ಕೋಸ್ಕರ, ಕನ್ನಡದ ಪರ ಹೋರಾಡೋಕ್ಕೆ ಹೊರಗಡೆ ಹೋಗಿನೇ ಹೋರಾಡಬೇಕಾಗಿಲ್ಲ. ಒಂದು ಕನ್ನಡ ಸಿನಿಮಾ ನೋಡೋದ್ರ ಮೂಲಕನೂ ಕನ್ನಡನ ಸಪೋರ್ಟ್ ಮಾಡ್ಬೋದು ಅನ್ಸುತ್ತೆ. ಯಾವುದೇ ಒಳ್ಳೆ ಸಿನಿಮಾ ಬಂದಾಗ, ನನ್ನ ಸಿನಿಮಾ ಬಗ್ಗೆ ಮಾತಾಡ್ತಿಲ್ಲ, ಯಾವುದೇ ಒಳ್ಳೆ ಸಿನಿಮಾ ಬಂದಾಗ, ಒಳ್ಳೆ ಸಿನಿಮಾ ಅಂತ ನಿಮ್ಮ ಕಿವಿಗೆ ಬಿದ್ದಾಗ ಹೆಚ್ಚಿಗೆ ವೆಯ್ಟ್ ಮಾಡದೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ನಾನು ಎಲ್ಲರೂ ಕೇಳ್ಕೊತೀನಿ. ಆ್ಯಂಡ್ ಮೊದಲನೇ ಮೂರು ದಿನಗಳಲ್ಲೇ ನೋಡಿ, ಶುಕ್ರವಾರ, ಶನಿವಾರ, ಭಾನುವಾರ. ಈಗ ಸೋಮವಾರದ ಪರಿಸ್ಥಿತಿ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಸೊ ಹಾಗಾಗಿ ಶುಕ್ರವಾರ, ಶನಿವಾರ, ಭಾನುವಾರನೇ ಸಿನಿಮಾ ಬಂದು ನೋಡಿ. ಹಾಗೆ ಮಾಡೋದ್ರಿಂದ ಪ್ರಾಬ್ಲಿ ನಾವು ಎಲ್ಲೋ ಒಂದು ಕಡೆ ಕನ್ನಡದ ಭಾಷೆಗಾಗಿರ್ಬೋದು ಅಥವಾ ಕನ್ನಡಕ್ಕಾಗಿರ್ಬೋದು ಅಥವಾ ಕರ್ನಾಟಕಕ್ಕಾಗಿರ್ಬೋದು, ಎಲ್ಲ ನಮ್ಮದೊಂದು ಕೊಡುಗೆ ಅಂತ ಹೇಳ್ತೀವಲ್ಲ, ಆ ರೀತಿ ಆಗಿರ್ಬೋದು. ಸೊ ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ.
ತುಂಬಾ ಚೆನ್ನಾಗಿದೆ.
Thank you. ಅಂದರೆ ಅಣ್ಣವ್ರದ್ದು ಭಾಗ್ಯದ ಲಕ್ಷ್ಮಿ ಬಾರಮ್ಮ ಆಯಿತು, ನನಗೆ ತುಂಬ ಇಷ್ಟವಾದ ಸಬ್ಜೆಕ್ಟ್ ಅದು. ಆ್ಯಂಡ್ ಆಲ್ಸೋ ಅದು ಕೂಡ ಹ್ಯೂಮರ್ ಸಬ್ಜೆಕ್ಟು. ಆ್ಯಂಡ್ ಕೋ ಇನ್ಸಿಡೆನ್ಸ್ ಅಂದರೆ ನಮ್ಮದು ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಕೂಡ ಹ್ಯೂಮರ್ ಸಬ್ಜೆಕ್ಟು. ಸೊ ಅದೆರಡು ಇಟ್ಕೊಂಡು ಒಂದು ನೆನಪಿಗಿರಲಿ ಅಂತೇಳಿ ಮಾಡಿಸ್ಕೊಂಡೆ. ಎರಡನ್ನೂ ಮಿಕ್ಸ್ ಮಾಡಿ, ಅಣ್ಣವ್ರದ್ದು ಮತ್ತು ನಮ್ಮ ಸಿನಿಮಾ ಎರಡು ಸೇರಿ ಬ್ಯಾಂಕ್ ಆಫ್ ಭಾಗ್ಯದ ಲಕ್ಷ್ಮಿ ಬಾರಮ್ಮ ಅಂತ ಕೊಲಾಜ್ ಮಾಡಿ ನನ್ನ ಸ್ನೇಹಿತ ಸಾಗರ್, ಭರತ್ ಸಾಗರ್ ಅವರು, ಸುದೀಪ್ ಸರ್ಗೆ ಬಿಗ್ ಬಾಸ್ಗೆಲ್ಲ ಮಾಡ್ತಾರಲ್ಲ, ಅವ್ರು ಮಾಡಿಕೊಟ್ರು ಜಾಕೆಟ್.
ಸರ್, ಗರ್ಲ್ ಫ್ರೆಂಡು ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಸರ್. ನೀವು ತೆಲುಗಲ್ಲೂ ಈಗ ರಿಲೀಸ್, ಸೊ ಇದನ್ನು ಏನೋ ತೆಲುಗುಗೆ ಡಬ್ ಮಾಡೋದು?
ಗೊತ್ತಿಲ್ಲ, ಇಲ್ಲಿನ ರೆಸ್ಪಾನ್ಸ್ ನೋಡಬೇಕು. ಫಸ್ಟ್ ನಾವು ಇಲ್ಲಿನ ಜನಕ್ಕೆ, ಇಲ್ಲಿನ ಭಾಷೆಗೆ ಇಲ್ಲಿಗೆ ಸಿನಿಮಾ ಮಾಡಿದ್ದು. ಸೊ ಈ ಸಿನಿಮಾ ಇಲ್ಲಿಗೆ ಚೆನ್ನಾಗಿ ಕನೆಕ್ಟ್ ಆಗಿ ಇಲ್ಲಿ ಒಳ್ಳೆ ಪ್ರಶಂಸೆ ಬಂತು ಅಂದರೆ ಅವಾಗ ಬೇರೆ ಭಾಷೆಗೆ ತೊಗೊಂಡೋಗೋದಕ್ಕೆ ಪ್ರಯತ್ನ ಪಡ್ತೀವಿ. ಆ್ಯಸ್ ಆಫ್ now Kannada concentrate ಮಾಡ್ತೀವಿ.
ಸರ್, ನಿಮ್ಮ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಬಗ್ಗೆ ಹೇಳಿ.
ಅಪ್ಕಮಿಂಗ್ ಮಾತಾಡೋಣ ಸರ್. ರಿಲೀಸ್ ಆಗಿರೋದು ಫಸ್ಟ್ ಚೆನ್ನಾಗಾಗಲಿ. ರಿಲೀಸ್ ಆಗಿರೋದು ಚೆನ್ನಾಗಾದರೆ ಅಪ್ಕಮಿಂಗ್ಗಳ ಬಗ್ಗೆ ಮಾತಾಡ್ಬೋದು ಅಥವಾ ಅಪ್ಕಮಿಂಗ್ ಏನಾದರೂ ಮಾಡ್ಬೋದು. ಸೊ ರಿಲೀಸ್ಗಳು ಹೆಂಗಾಗುತ್ತೆ ಅನ್ನೋದ್ರ ಮೇಲೆ ನಮ್ಮ ಅಪ್ಕಮಿಂಗ್ ಸಿನಿಮಾಗಳು ನಿಂತಿರ್ತವೆ. ಸೊ ಇದು ರಿಲೀಸ್ ಇದೆಯಲ್ಲ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ, ಇದಾಗಲಿ ಫಸ್ಟ್, ಆರಾಮಾಗಿ ಚೆನ್ನಾಗಾಗಲಿ. ಚೆನ್ನಾಗಾದ್ಮೇಲೆ ಬರ್ತೀನಿ ಒಂದ್ಸತಿ ಅಪ್ಕಮಿಂಗ್ ಬಗ್ಗೆ ಹೇಳೋಕ್ಕೆ ಅಂತಲೇ ನಿಮ್ಮ ಮುಂದೆ ಬರ್ತೀನಿ. ಆ್ಯಂಡ್ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಯಾವುದೇ ಸಿನಿಮಾ ಇದ್ರೂ ಟೈಮ್ ಮಾಡಿಕೊಂಡು ಬಂದು ಸಿನಿಮಾ ಪ್ರಚಾರಕ್ಕೆ ನಮ್ಗೆ ಭಾಳ ಸಹಾಯ ಮಾಡ್ತೀರಾ. ಸೊ ನಿಮ್ಮೆಲ್ರಿಗೂ ಧನ್ಯವಾದಗಳು. Thank you.
Sir, ಭಾಗ್ಯ ಜೊತೆ ಲಕ್ಷ್ಮೀನೂ ಚೆನ್ನಾಗಿ ಬರಲಿ ಅಂತ ಹೇಳ್ತಾ.
ಖಂಡಿತವಾಗ್ಲೂ ನಿರ್ಮಾಪಕರಿಗೆ ನಾನು ಅದೇ ಹೇಳಿದೆ ಬೆಳಿಗ್ಗೆ, ಹಂಗಾಗುತ್ತೆ ಹಿಂಗಾಗುತ್ತೆ ಹೆಂಗಾಗುತ್ತೋ ನನಗೆ ಗೊತ್ತಿಲ್ಲ. ನಾನು ತುಂಬ ಪ್ರಾಕ್ಟಿಕಲ್ ಮನುಷ್ಯ. ಬಟ್ ಏನಂದರೆ ಹಾಕಿರೋ ದುಡ್ಡು ನಿರ್ಮಾಪಕರಿಗೆ ಬಂತು ಅಂತಂದರೆ ಸಿನಿಮಾ ಸಕ್ಸಸ್ ಅಂತ ಅರ್ಥ. ಸೊ ನಾವೆಲ್ಲರೂ ಹೋರಾಡ್ತಾ ಇರೋದು ಹಾಕಿರೋ ದುಡ್ಡು ವಾಪಸ್ ಬರಬೇಕು ನಿರ್ಮಾಪಕರಿಗೆ. ಯಾವಾಗ ಅವ್ರು ಇನ್ನೊಂದಿಷ್ಟು ಸಿನಿಮಾ ಮಾಡ್ತಾರೆ, ಕನ್ನಡದಲ್ಲೇ ಅವ್ರು ಸಿನಿಮಾ ಮಾಡ್ತಾರೆ, ಕನ್ನಡ ಕಲಾವಿದರು ಬರ್ತಾರೆ, ಕನ್ನಡ ನಿರ್ದೇಶಕರು ಬರ್ತಾರೆ, ಇನ್ನೊಂದಿಷ್ಟು ಒಳ್ಳೊಳ್ಳೆ ಸಿನಿಮಾಗಳಾಗುತ್ತೆ ಅನ್ನೋದು ಒಂದಿದು. But good feeling, very good, because ಈ ಏಳೆಂಟು ಸಿನಿಮಾಗಳ ಮಧ್ಯ ರಿಲೀಸ್ ಆದರೂ ಎಲ್ಲೋ ಒಂದು ಕಡೆ ನಮ್ಮದು ತುಂಬ ಚೆನ್ನಾಗಿ ಟಾಕ್ ಇರೋದು ತುಂಬ ಖುಷಿ ಕೊಡುತ್ತೆ ಅನ್ಸುತ್ತಾ ನಿಮಗೆಲ್ಲ ಟಾಕ್ ಇದೆ ಅಂತ ಅನಿಸ್ತಾ ಇದೆಯಾ? Yes, thank you, thank you so much.